ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತವರೆಗೂ ಅವರು ಮೂವತ್ತನೇ ಸಾಲಿನವರೆಗೂ ನಡೆಸಕ್ಕಂಥ ಐದು ವರ್ಷಗಳ ಅವಧಿಗೆ ಚುನಾವಣೆ ಇದೆ ಚುನಾವಣೆ ಸುಬ್ಬರಪ್ಪ ರಾಜ್ಯ ಇತಿಹಾಸದಲ್ಲಿ ಒಂದು ಪ್ರತಿಷ್ಠಿತವಾದ ಚುನಾವಣೆ ಬಿ ಎಲ್ ಡಿ ಬ್ಯಾಂಕ್ ಅಂದರೆ ಹಿಂದಿನಿಂದ ಒಂದು ಕೆಲವೇ ಲತ್ವವನ್ನು ಎರಡು ಸಾವಿರದ ಹದಿನೈದರಿಂದ ಆಡಳಿತ ಕೈ ಶೈತತ್ವವಾಗಿತ್ತು ಈ ಬಾರಿ ಮತ್ತೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಆಡಳಿತ ಚುನಾವಣೆ ದೂರತಕ್ಕಂಥ ಪ್ರಯತ್ನ ಮಾಡಿದ್ದೀವಿ ಈ ಬಾರಿ ಖಂಡಿತ ಮತದಾರರು ನಮಗೆ ಮನಳಿಯನ್ನು ಕೊಡ್ತಾರೆ ಹೆಚ್ಚು ಸ್ಥಾನಗಳನ್ನು ದ್ರಾಕ್ಷಿ ಗುಡ್ಗೆ ಕೊಟ್ಟು ಅಂದರೆ ನಮ್ಮ ಪಕ್ಷದ ಚಿಹ್ನೆ ಏನಿದೆ ನಮ್ಮ ಅಭ್ಯರ್ಥಿಗಳ ಚಿಹ್ನೆ ದ್ರಾಕ್ಷಿ ಕೊಟ್ಟು ಈ ಬಾರಿ ಬ್ಯಾಂಕಿನ ಆಡಳಿತವನ್ನು ನಮ್ಮ ತೆಗಿಕ್ಕೆ ತಿಳಿಸ್ಕೊಳ್ತೇವೆ ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ ಈಗಾಗಲೇ ಟೈಲ್ಸ್ ಕಿಚ್ಚು ಬಂದರೆ ಆರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಇವತ್ತು ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆ ಕಳೆದ ಹತ್ತು ವರ್ಷದಿಂದ ನಮ್ಮೆಲ್ಲರ ಒಂದು ಅದೇಂದಲಿದೆ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ನಮ್ಮ ಎಲ್ಲ ಅಧ್ಯಕ್ಷರುಗಳು ಕೂಡ ನಾಗೇಶ್ ರವರಿಂದ ಪ್ರಾರಂಭ ಆಗಿ ಮೊನ್ನೆ ಪ್ರಸಾದ್ರವ್ರಿಗೂ ಕೂಡ ಅಧ್ಯಕ್ಷರುಗಳಾಗಿ ಅತ್ಯಂತ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ರೈತಪರವಾದಂಥ ಧೋರಣೆಯಿಂದ ಆಡಳಿತವನ್ನು ನಡೆಸಿದ್ದಾರೆ ಹಾಗಾಗಿ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ ಏನು ಹಿಂದೆ ಬ್ಯಾಂಕ್ ಅಂತಂದರೆ ಒಂದೇ ಮನೆಯ ಆಸ್ತಿ ಒಬ್ರದೇ ಆಸ್ತಿ ಅನ್ನುವಂಥ ರೀತಿಯಲ್ಲಿ ವ್ಯವಹರಿಸಿದಂಥ ಒಂದು ಹಿನ್ನೆಲೆ ಏನಿತ್ತು ಇತಿಹಾಸ ಏನಿತ್ತು ಅದು ಹೋಗಿ ರೈತ ಪರವಾಗಿರ್ತಕ್ಕಂಥ ರೈತರ ಬ್ಯಾಂಕ್ ಅಂತ ಆಗಿದೆ ಇವತ್ತು ಡಿ ಬ್ಯಾಂಕ್ ಹಾಗಾಗಿ ರೈತರು ನೂರಕ್ಕೆ ನೂರು ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳು ಏನಿದ್ದಾರೆ ಇವತ್ತು ಭಾರತೀಯ ಜನತಾ ಪಕ್ಷ ಜಾತ್ಯತೀತ ಜನತಾದಳ ಇವೆರಡೂ ಪಕ್ಷಗಳು ನಾವು ಮೈತ್ರಿ ಮಾಡಿಕೊಂಡು ಇದು ಮೊದಲನೇ ಸಲ ನಾವು ಎನ್ ಡಿ ಎ ಮೈತ್ರಿಕೂಟದಿಂದ ನಾವು ಸ್ಪರ್ಧೆ ಮಾಡಿದ್ದೇವೆ ಈಗಾಗಲೇ ನಾಲ್ಕು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಹಾಕಿದ್ದಾರೆ ಅವ್ರ ವಿರುದ್ಧ ಕ್ಯಾಂಡಿಡೇಟೇ ನಿಲ್ಲಿಸೋಕ್ಕಾಗಿಲ್ಲ ಒಂದು ಅತ್ಯಂತ ಮೋಸದಿಂದ ಒಂದು ಗೆಲ್ಲುವಂಥ ಕೆಲಸ ಮಾಡಿದ್ದಾರೆ ಅದು ತಮಗೆ ಗೊತ್ತಿದೆ ಏನು ಸ್ಪರ್ಧೆ ಮಾಡಲಿಕ್ಕೆ ಯೋಗ್ಯತೆ ಇಲ್ದಿರ ನಮ್ಮ ಅಭ್ಯರ್ಥಿಯನ್ನು ರಾತ್ರೋರಾತ್ರಿ ಹೋಗಿ ಅವರಿಗೆಲ್ಲ ಆಸೆ ಆಮಿಷಗಳು ಎಲ್ಲ ಮಾಡಿ ಪಾಪ ಕರ್ಕೊಂಡೋಗಿದ್ದಾರೆ ಅವ್ರ ಮಕ್ಕಳಿಗೆ ಅವ್ರ ಹೆಸರಿಡೋಕ್ಕಾಗಿಲ್ಲ ಅವ್ರ ಸ್ವಂತ ಮಕ್ಕಳನ್ನು ಅವ್ರು ಬೆಳೆಸ್ಲಿಕ್ಕಾಗಲಿಲ್ಲ ಎಲ್ಲಿ ಬೆಳೆದಿದ್ದಾರೆ ಅಂಥವನ್ನ ಕರ್ಕೊಂಡೋಗಿ ಜೊತೆಯಲ್ಲಿ ಇಟ್ಕೊಂಡು ಅವರ ಹೆಸರು ಹೇಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಆಗಲಿ ಏನು ತೊಂದರೆ ಇಲ್ಲ ಇವೆಲ್ಲವೂ ಕೂಡ ನಾನು ರಾಜಕಾರಣದಿಂದ ಬಂದಾಗಿಂದ ಕೂಡ ಯಾರು ಬೆನ್ನಲ್ಲಾಕ್ತಾರೆ ಯಾರು ಶತ್ರುಗಳು ಯಾರು ಇವೆಲ್ಲವನ್ನು ಕೂಡ ಎದುರಿಸ್ಕೊಂಡು ಬಂದಿದ್ದೀನಿ ಮುಂದೇನೂ ಎದುರಿಸುವಂಥದ್ದು ಇದೆ ಎದುರಿಸ್ತೀವಿ ಎಲ್ಲಿ ತನಕ ನಮ್ಮಲ್ಲಿ ನಿಜಾಯಿತಿ ಇದೆ ಎಲ್ಲಿನ ತನಕ ನಮ್ಮ ರೈತರ ಪರ ಜನರ ಪರ ಸಾಮಾನ್ಯ ಜನರ ಈ ಕ್ಷೇತ್ರದ ಈ ಜಿಲ್ಲೆಯ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿ ಏನಿಟ್ಕೊಂಡಿದ್ದೇನೆ ಅದಕ್ಕೆ ಭಗವಂತ ಯಾವಾಗಲೂ ಕೂಡ ಆಶೀರ್ವಾದ ಮಾಡ್ತಾರೆ ಇಂಥವರು ಅನೇಕರು ಕಪಟ ರಾಜಕಾರಣಿಗಳು ಸುಳ್ಳು ಹೇಳುವಂಥದ್ದು ಮೋಸ ಮಾಡುವಂಥದ್ದು ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ಸ್ವೇತಾಸಕ್ತಿಗೆ ರಾಜಕಾರಣಕ್ಕೆ ಬರೋ ಯಾವುದೇ ಫ್ಯಾಷನಿಂದ ಬಂದಿಲ್ಲ ಯಾವುದೇ ಬದ್ಧತೆಯಿಂದ ಬರೋದಿಲ್ಲ ಇವರು ಗೆ ಬರ್ತಾರೆ ಹಾಗಾಗಿ ಭಗವಂತ ನೋಡ್ಕೊಳ್ತಾನೆ ವಿರೋಧ ಪಕ್ಷದವರು ಹತ್ರ ನಾವು ಕಲಿಬೇಕಾಗಿಲ್ಲ ಏನು ಮಾಜಿ ಶಾಸಕರು ಬಚ್ಚೇಗೌಡರು ಅವ್ರ ಕಾರ್ಯವೈಖರಿ ಹೇಗಿದೆ ಅಂತ ನೋಡಿದರು ಅದು ಬ್ಯಾಂಕ್ ರೀತಿಯಲ್ಲಿತ್ತ ಹೋಗಲಿ ಕಟ್ಟಡ ಒಂದು ಪಂಚರ್ ಶಾಪ್ ಸೈಕಲ್ ಪಂಚರ್ ಶಾಪ್ ಇದಿದೆಯಲ್ಲ ಅದಾದರೂ ಸ್ವಲ್ಪ ಚೆನ್ನಾಗಿರುತ್ತೆ ಆ ರೀತಿಯ ಶಿಥಿಲ ಆಗಿರ್ತ ಆಗಿತ್ತು ಕಟ್ಟಡ ಆ ಸೈಟ್ ಕೂಡ ಸ್ವಂತ ಮಾಡ್ಕೊಳ್ಳಲಿಲ್ಲ ನಾಗೇಶ್ವರವ್ರು ಬಂದ ಮೇಲೆ ನಮ್ಮ ಸರ್ಕಾರ ಮೇಲೆ ಅದು ಇಡೀ ಸುಮಾರು ಇಪ್ಪತ್ತ್ ಮೂವತ್ತು ಗುಂಟೆನ ಎಷ್ಟು ಟೋಟಲ್ ಸುಮಾರು ಇಪ್ಪತ್ತು ಗುಂಟೆ ಎಷ್ಟು ಅದನ್ನು ನಾವು ಕಂದಾಯ ಇಲಾಖೆ ಮತ್ತು ಕ್ಯಾಬಿನೆಟಲ್ಲಿ ತಂದು ಅದನ್ನು ಪಾಸ್ ಮಾಡಿ ಮಾಡಿಕೊಟ್ಟು ಅಷ್ಟು ಬೃಹತ್ತಾಗಿರ್ತಕ್ಕಂಥ ಒಂದು ಸಮುಚ್ಚಯ ಇವತ್ತು ಕಟ್ಟಿದ್ದಾರೆ ರೈತರ ಭವನ ಅಂತ ಇಟ್ಟಿದ್ದಾರೆ ಇಡೀ ರಾಜ್ಯದಲ್ಲೇ ಪಿ ಎಲ್ ಡಿ ಬ್ಯಾಂಕ್ಗಳಲ್ಲಿ ಚಿಕ್ಕಬಳ್ಳಾಪುರ ಟಾಪ್ ಫೈವಲ್ಲಿದೆ ಟಾಪ್ ಫೈವಲ್ಲಿದೆ ಹಾಗಾಗಿ ಯಾವಾಗ ಲಾಭ ಬರುತ್ತೆ ರೈತರಿಗೆ ಬೋನಸ್ ಕೊಡುವಂಥದ್ದು ಅದು ಅವ್ರ ಕರ್ತವ್ಯ